Ugarkhurd town municipal council ವ್ಯಾಪ್ತಿಯ 8ನೇ ವಾರ್ಡ್ ಕುಡಚಿ ರಸ್ತೆ ಸಾಯಿನಗರ್ ಪ್ರದೇಶದಲ್ಲಿ ಕೊಳಕು ಗಟಾರದ ನೀರು, ದುರ್ವಾಸನೆ ಮತ್ತು ಆರೋಗ್ಯ ಸಮಸ್ಯೆಗಳು ಜನರ ದಿನನಿತ್ಯ ಸಂಕಟಗಳಾಗಿ ಬದಲಾಗಿವೆ. ಕಳೆದ 2 ತಿಂಗಳಿನಿಂದ ಇಲ್ಲಿನ ನಾಗರಿಕರು ಗಟಾರದ ನೀರಿನಿಂದಾಗಿ ನರಳುತ್ತಿದ್ದಾರೆ. ಆಡಳಿತದ ಪರವಾಗಿ ಹಲವು ಬಾರಿ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗುತ್ತಿಲ್ಲ. ಶ್ರದ್ಧಾ ಮಂಗಲ್ ಕಾರ್ಯಾಲಯದ ಹತ್ತಿರದ ನಿಲುವಿನಲ್ಲಿ ಗಟಾರ್ ನೀರು ನೇರವಾಗಿ ಮುಖ್ಯ ರಸ್ತೆಯ ಮೇಲೆ ಹರಿಯುತ್ತಿದೆ. ಈ ರಸ್ತೆಯು ಉಗಾರ್ ಖುರ್ದ್ ಮತ್ತು ಕುಡಚಿ ನಡುವೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆ. ಸ್ಟ್ಯಾಂಡ್ ಛಾವಣಿಯಂತೆ ಈ ನೀರು ರಸ್ತೆ ಮೇರೆಗೆ ಹರಿದು ವಿದ್ಯಾರ್ಥಿಗಳು ಶಾಲೆಗೆ ಹೋಗಲು, ನಾಗರಿಕರ ದಿನನಿತ್ಯ ಓಡಾಟಕ್ಕೆ ಹಾಗೂ ಮದುವೆಗಳಿಗೆ ಬರುವ ಅತಿಥಿಗಳು ಸಾಗಲು ಸಾಕಷ್ಟು ಕಷ್ಟ ಅನುಭವಿಸುತ್ತಿದ್ದಾರೆ. ಸಾಧಾರಣವಾಗಿ ದೇವಸ್ಥಾನವೆಂದರೆ ಶಾಂತಿ, ಶುದ್ಧತೆ, ಭಕ್ತಿಯ ಪ್ರತಿರೂಪ. ಆದರೆ ಇಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಬೇಕಾದರೆ ಮೊದಲು ಗಟಾರದ ನೀರಿನಲ್ಲಿ ಕಾಲಿಟ್ಟು ಹೋಗುವ ಪರಿಸ್ಥಿತಿ ಉಂಟಾಗಿದೆ. ಇದು ದೇವಾಲಯದ ಪವಿತ್ರತೆಗೆ ಧಕ್ಕೆ ನೀಡುತ್ತಿದೆ ಹಾಗೂ ಜನರ ನಂಬಿಕೆಗೂ ಹೊಂಚು ಹಾಕುತ್ತಿದೆ. ಇದೇ ನೀರು ವಿಶ್ವನಾಥ್ ಸಿರ್ಸೆಟ್ ಅವರ ಗ್ಯಾರೇಜ್ ಒಳಗೆ ಹರಿದು ಹೋಗುತ್ತಿದೆ. ಇದರ ಪರಿಣಾಮವಾಗಿ ವ್ಯಾಪಾರದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಿದೆ. ಕೆಲಸ ಮಾಡುವ ಪರಿಸರವೇ ಇಲ್ಲವಾಗಿದೆ. ಸ್ಥಳೀಯ ಕಾರ್ಪೊರೇಟರ್ ಪ್ರತಾಪ್ ಜತ್ರಾಟೆ, TMC ಮುಖ್ಯಾಧಿಕಾರಿ MR Nadaf ಹಾಗೂ ಅಧ್ಯಕ್ಷೆ ಫಾತಿಮಾ ನದಾಫ್ ಅವರ ಬಳಿ ಹಲವು ಬಾರಿ ದೂರು ನೀಡಲಾಗಿದೆ. ಹಲವು ಬಾರಿ ದೂರು ನೀಡಲಾಗಿದ್ದು ನೇರವಾಗಿ ವಿಚಾರಣೆಗೂ ಹೋಗಲಾಗಿದೆ. ಆದರೆ ಪ್ರತಿ ಬಾರಿಗೆ ಜನರಿಗೆ ನೀಡಲಾಗುವುದು ಎನ್ನುವುದು ಒಂದು ಖಾಲಿ ಭರವಸೆ ಮಾತ್ರ. ಇದರಿಂದಾಗಿ ಪ್ರದೇಶದಲ್ಲಿ ದಂಟಿಗಳ ಪ್ರಮಾಣ ಹೆಚ್ಚುತ್ತಿದೆ. ಮಕ್ಕಳು ಹಾಗೂ ಹಿರಿಯರು ಜ್ವರ, ಕೆಮ್ಮು, ಶ್ವಾಸಕೋಶದ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಇದೊಂದು ಆರೋಗ್ಯ ವಿಮರ್ಶೆಗೆ ತಕ್ಕಂಥ ವಿಷಯವಾಗಿದೆ. ಈ ಪರಿಸ್ಥಿತಿಗೆ ತಕ್ಷಣವಾದ ಪರಿಹಾರ ನೀಡದಿದ್ದರೆ ಇಲ್ಲಿನ ನಾಗರಿಕರು ಉಗಾರ್ಖುರ್ದ್ TMC ಕಚೇರಿ ಎದುರು ಬೃಹತ್ ಪ್ರತಿಭಟನೆ ಮಾಡಲು ನಿರ್ಧರಿಸುತ್ತಿದ್ದಾರೆ. ಸರ್ಕಾರದ ನಿರ್ಲಕ್ಷ್ಯ ವಿರೋಧಿಸಿ ಉಗ್ರವಾದ ಚಳುವಳಿ ಆರಂಭಿಸಲು ಸಜ್ಜಾಗುತ್ತಿದ್ದಾರೆ. ಸ್ಥಳೀಯರ ಮಾತುಗಳಲ್ಲಿ ಒಂದು ಸ್ಪಷ್ಟವಾದ ಮಾತಿದೆ: ನಾವು ಓಟು ನೀಡಿದ್ದೇವೆ ಬದಲಾವಣೆಗಾಗಿ, ಆದರೆ ಇಂದು ನಾವು ಕೈಯಲ್ಲೆಲ್ಲ ಔಷಧಿ ಬಾಟಲಿಗಳಿಂದ ಬದುಕುತ್ತಿದ್ದೇವೆ.
ವಾರ್ಡ್ ನಂಬರ್ 8 ಪ್ರತಾಪ್ ಜತ್ರಾಟೆ ಅಂತೇಳಿ ಇಲ್ಲಿ ಪಂಚದಾರು. ಮುಂದೆ ಇದು 2-3 ತಿಂಗಳಾಯ್ತು ಗಟ್ರ ಇಲ್ಲಿ ಅಸ್ವಸ್ಥೆ ಆಗೈತಿ. ಗಟ್ರ ನೀರು ರೋಡ್ ಮ್ಯಾಗ ಬಂದಾವು. ಇಲ್ಲಿ ಸಾಯಿ ಮಂದಿರ ಐತಿ, ದರ್ಶನಕ್ಕೆ ಮಂದಿ ಬರ್ತೈತಿ, ಅವ್ರಿಗೆ ತ್ರಾಸ ಆಕೈತಿ, ಶಾಲೆ ಹುಡುಗರಿಗೆ ತ್ರಾಸ ಆಕೈತಿ. ಮುಂದೆ ಇಲ್ಲಿ ಏನೂ ಕೆಲಸ ಮಾಡುವಾರು.
ಎಲ್ಲರೂ ಕೂಡಿ ಇಲ್ಲಿ ಅರ್ಜಿ ಕೊಟ್ರು ಸುತ ಅದ್ರ ಕೇರ್ ತಗೋರಾಗಿದಾರು. ಇದು ಹಿಂಗ ಹೊಂಟೈತಿ, ಮಾಡ್ತೇವೆ ಮಾಡ್ತೇವೆ ಅಂತದಾರು, ಮಾಡಂಗಿಲ್ಲ. ಎಲ್ಲರೂ ಬರ್ತಾರೋ, ಆಶ್ವಾಸನೆ ಕೊಟ್ಟ ಹೋಗ್ತದಾರ. ಇದನ್ನ ಇದ್ರಲ್ಲಿ ಇದ್ರದ್ದು ಏನೋ ಎನ್ಕ್ವೈರಿ ಮಾಡುವಾರು, ಮಾಡ್ತೀವಿ ಅಂತಾರೋ, ಒಮ್ಮೆ ಪೈಪ್ ಹಾಕ್ತಾರೋ, ಬಿಟ್ಟು ಬಿಡ್ತಾರೋ. ಅದ್ರ ಮುಂದಿಂದ ಏನ್ರ ಇಲಾಜ ಮಾಡುವಾರ ಅದ್ರದ್ದು. ನಾವು ಹ್ಯಾಂಗ ಹೇಳ್ತೇವೆ, ಹುಡುಗರು ಹೋಗ್ತಾವ, ಶಾಲೆ ಹುಡುಗರು ಹೋಗ್ತಾವು, ಮಂದಿರಕ್ಕೆ ಬರ್ತಾರೋ, ಆ ಗಟಾರ ನೀರು ತುಳ್ಕೊತ ಹೋಗೋದು, ಘಾನ್ ವಾಸ ಬರ್ಲತ್ತಿ, ಡಾಸ್ ಬಿಡ್ಲತ್ತದಾವು, ಏನು ಏನು ಒಟ್ಟು ಎನ್ಕ್ವೈರಿ ಮಾಡುವಾರ ಅದನ್ನ.
ಆಡಳಿತ ಯಂತ್ರವಿಗೂ ಅಧಿಕಾರಿಗಳಿಗೂ ಒಂದು ಪ್ರಾಮಾಣಿಕ ವಿನಂತಿ, ಈ ಸಮಸ್ಯೆಯನ್ನು ಸೂಕ್ತ ಗಮನಕ್ಕೆ ತೆಗೆದುಕೊಂಡು ತಕ್ಷಣ ಪರಿಹಾರ ನೀಡಬೇಕು. ಇಲ್ಲವಾದರೆ ಜನರ ಆಕ್ರೋಶ ಇನ್ನಷ್ಟು ಉಗ್ರವಾಗಬಹುದು. ಉಗಾರ್ಖುರ್ದಿಂದ Suresh Shinde, VoiceOfVenugram, Belagavi.